Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಗುರುವಾರ ಸಂಜೆಯಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಗುರುವಾರ ಸಾಯಂಕಾಲ, ಗುರುವಾರ ವಾರ ಇರೋದ್ರಿಂದ ಸಾಯಂಕಾಲ ಪೂಜೆ ಎಲ್ಲ ಮುಗ್ದಿತ್ತು. ಸೊ ಮನೆಯೆಲ್ಲ ಒರೆಸಿ, ಸೊ ಎಲ್ಲ ಪೂಜೆ ಎಲ್ಲ ಮುಗಿಸಿ ಸಂಜೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ.
ತಡಿ ತಡಿ ಒಂದು ಸ್ವಲ್ಪ.
ಇದು ನಾವು ಹೊಸ್ದಾಗಿ ಶಿಫ್ಟ್ ಆಗಿರೋ ಮನೆ. ಸೊ ಹಾಗಾಗಿ ವಿಡಿಯೋನ ಮನೆ ಫುಲ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದು ಹಾಲು, ಡಬಲ್ ಬೆಡ್ರೂಮ್ ಮನೆ ಇದು.
ಆಗ ಉದ್ರ ಉದ್ರ ಉದ್ರ
ನೋಡಿ, ದೇವ್ರ ಮನೆ ಈ ಥರ ಮಾಡಿದ್ದಾರೆ.
ಅದು ದೇವ್ರ ಮನೆ ಅಲ್ಲ ಇದು.
ಸೊ ಅದೊಂದು ರೂಮು, ಇದೊಂದು ರೂಮು. ಒಂದು ರೂಮಲ್ಲಿ ಐಟಮ್ಸ್ ಎಲ್ಲ ಇಟ್ಟಿದ್ದೀವಿ, ಒಂದು ರೂಮಲ್ಲಿ ಬೆಡ್ರೂಮ್ ಮಾಡ್ಕೊಂಡಿದ್ದೀವಿ.
ತಡಿಯಮ್ಮ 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 ತಡಿ.
ನೋಡಿ, ಈ ರೂಮಲ್ಲಿ ನಮ್ಮದು ರಾಗಿ ಮೂಟೆ ಮತ್ತು ಬೆಡ್ಶೀಟು ನಿನ್ನ ಸ್ವಲ್ಪ ಅರೇಂಜ್ ಮಾಡಬೇಕು, ಮಾಡಿಲ್ಲ, ಮಾಡ್ತೀನಿ. ಸೊ ನೋಡಿ, ಫ್ಯಾನ್ ಇನ್ನೂ ಫಿಟ್ ಮಾಡಿಲ್ಲ. ಬೀರು ಬೀರಲ್ಲಿ ಬಟ್ಟೆ ಎಲ್ಲ ಜೋಡಿಸಿಟ್ಟಿದ್ದೀನಿ. ನೋಡಿ, ಮೇಲ್ಗಡೆ ಐಟಮ್ಸ್ ಎಲ್ಲ ಈ ಥರ ಇಟ್ಕೊಂಡಿದ್ದೀವಿ. ಇದೊಂದು ರೂಮು, ಇದು ದೊಡ್ಡದಾಗಿದೆ. ಇದು ಕೂಡ ಇಲ್ಲೂ ಒಂದಿಬ್ಬರು ಬೇಕಾದರೆ ಮಲ್ಕೊಬೋದು. ಸೊ ಇದು ನಮಗೆ ಬೆಡ್ರೂಮು, ನಾವು ಮೂರು ಜನನೂ ಮಲ್ಕೊಬೋದು. ಒಂದು ಶಿವ ಪಾರ್ವತಿದ ಫೋಟೋ ಇಟ್ಕೊಂಡಿದ್ದೀನಿ ಮತ್ತು ಐಟಮ್ಸ್ ಎಲ್ಲ ಮೇಲೆ ಒಂದು ಶೆಲ್ಫ್ ಮೇಲೆ ಇಟ್ಕೊಂಡಿದ್ದೀವಿ. ಇಲ್ಲಿ ಒಂದು ಕಿಟಕಿ ಇದೆ. ರೂಮಲ್ಲಿ ಎರಡು ರೂಮಲ್ಲೂ ಕಿಟಕಿ ಇದೆ, ವಿಂಡೋ ಇದೆ. ಸೊ ಎರಡಕ್ಕೂ ಒಂದೊಂದು ಕರ್ಟನ್ ಹಾಕಿದ್ದೀನಿ. ಸೊ ಇದು ಹಾಲ್ ನೋಡಿ, ಈ ಥರ ಕಾಣಿಸುತ್ತೆ. ಇದು ಟಾಯ್ಲೆಟ್ ಮತ್ತು ಬಾತ್ರೂಮ್ ಎರಡೂ. ಮತ್ತು ಅಡುಗೆ ಮನೆಯಲ್ಲೇ ಫ್ರಿಡ್ಜ್ ಇಟ್ಕೊಳ್ಳೋಕ್ಕೆ ಜಾಗ ಮಾಡಿದ್ದಾರೆ ನೋಡಿ, ಈ ಥರ ಚೆನ್ನಾಗಿದೆ. ಈ ಥರ ಇಟ್ಕೊಂಡಿದ್ದೀನಿ. ತರಕಾರಿ ಎಲ್ಲ ತೊಗೊಂಡು ಬಂದಿದ್ದರು, ಇನ್ನೂ ಎತ್ತಿಟ್ಕೊಂಡಿಲ್ಲ. ಸೊ ಅದನ್ನು ಎತ್ತಿಟ್ಕೊಬೇಕು. ಇಲ್ಲೊಂದು ಸ್ಟ್ಯಾಂಡ್ ಈ ಥರ ಹಂಗೆ ಅವರೇ ಕೂಡ ಒಂದು ಮಳೆ ಎರಡು ಮಳೆ ಹೊಡೆದಿದ್ದಾರೆ, ಅದಕ್ಕೆ ಮಳೆಗೇನೆ ಹಾಕಿದ್ದೀವಿ ಸ್ಟ್ಯಾಂಡನ್ನ. ನೋಡಿ, ತಟ್ಟೆ ಸ್ಟ್ಯಾಂಡು ದೊಡ್ಡದು ನಮ್ಮದು, ಸ್ವಲ್ಪ ಗೋಡೆಯಿಂದ ಆಚೆ ಬಂದಿದೆ. ಈ ಥರ ಒಂದು ರ್ಯಾಕ್ ಮಾಡಿದ್ದಾರೆ, ರ್ಯಾಕಲ್ಲಿ ಕೂಡ ಜೋಡಿಸ್ಕೊಬೋದು ಬಾಕ್ಸ್ ಎಲ್ಲ ಏನಾದರೂ ಐಟಮ್ಸು. ಈ ಥರ ನೋಡಿ, ಸ್ಟವ್ ಇಡೋದಕ್ಕೆ ಈ ಥರ ಗ್ರಾನೈಟ್ ಕಲ್ಲು ಹಾಕಿ ಈ ಥರ ಮಾಡಿದ್ದಾರೆ, ಚೆನ್ನಾಗಿದೆ. ಕೆಳಗಡೆ ಎಲ್ಲ ಜೋಡಿಸ್ಕೊಬೋದು. ಸಿಂಕು ಕೂಡ ಇದೆ. ಕೆಳಗಡೆ ನೀರಿನ ಕ್ಯಾನು ಮತ್ತು ಸಿಲಿಂಡ್ರು ಈ ಥರ. ಇದು ಮುಸ್ರೆ ಬಕೆಟು.
ಹಾಂ ನೋಡಿ, ಈ ಥರ ಇದೆ, ಈ ಥರ ಕಾಣಿಸುತ್ತೆ ನೋಡಿ. ಹೊರಗಡೆ ಒಳಗಡೆ ಇಷ್ಟಿದೆ. ಸೊ ಯಾರಿಗೆಲ್ಲ ಏನನ್ನಿಸ್ತು ಕಮೆಂಟ್ಸ್ ಮಾಡಿ. ಮತ್ತು ಇದು ಶುಕ್ರವಾರ ಬೆಳಿಗ್ಗೆ ರಂಗೋಲಿ ಹಾಕಿದ್ದೆ ನೋಡಿ. ನನ್ನ ಮಗಳು ಜ್ವರ ಬಂದಿತ್ತು ಅವಳಿಗೆ, ಹಾಗಾಗಿ ಮಲ್ಕೊಂಡಿದ್ದಾಳೆ ನೋಡಿ. ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು, ಹಾಗಾಗಿ ನೋಡಿ ಪಾತ್ರೆ ವಾಶ್ ಮಾಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ, ಬೋಂಡ ಹಾಕಿದ್ದೆ, ಮತ್ತು ಚಟ್ನಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ಸ್ ಮಾಡಿ. ನೋಡಿ ಮಳೆ ಬರ್ತಾ ಇದೆ. ಸೊ ವಿಡಿಯೋ ಮಾಡಿಕೊಂಡೆ ಹಾಗೆಯೇ ಮಳೆ ತುಂಬ ಚೆನ್ನಾಗಿ ಬರ್ತಾ ಇತ್ತು. ವೆದರ್ ಕೂಲ್ ಕೂಲಾಗಿತ್ತು, ಹಾಗಾಗಿ ವಿಡಿಯೋ ಮಾಡಬೇಕು ಅನ್ನಿಸ್ತು, ವಿಡಿಯೋ ಮಾಡಿಕೊಂಡೆ. ನೋಡಿ ಎಲ್ಲ ಈಗ ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿದ್ದಾಗಿದೆ. ಪಾತ್ರೆ ಎಲ್ಲ ತೊಳೆದಿಟ್ಟು ನನ್ನ ಮಗಳಿಗೆ ಜ್ವರ ಬಂದಿತ್ತಲ್ಲ, ಸೊ ಹಾಗಾಗಿ ಮಾರ್ನಿಂಗ್ ನನಗೆ ಉಪ್ಪಿಟ್ಟು ಮಾಡಿಕೊಡು ಅಂತ ಕೇಳಿದ್ಲು. ಹಾಗಾಗಿ ತರಕಾರಿ ಎಲ್ಲ ಸಣ್ಣ ಕಟ್ ಮಾಡಿಕೊಂಡು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರವೆ ಹುರಿದಿರೋದನ್ನ ಫ್ರೈ ಆಗಿರೋ ರವೆ ಇತ್ತು, ಸೊ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ ತಿಂಡಿಗೆ ಇಬ್ರಿಗೆ ಅಲ್ವಾ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಇದನ್ನು ಡೀಟೇಲಾಗಿ ಏನು ತೋರಿಸಿಲ್ಲ. ಸೊ ಉಪ್ಪಿಟ್ಟು ಮಾಡೋದೆಲ್ಲ ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ. ಸೊ ಇದು ಜಸ್ಟ್ ಒಂದೊಂದು ಕ್ಲಿಪ್ ಮಾತ್ರ ತೆಕ್ಕೊಂಡಿದ್ದೀನಿ. ನಾನಿದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಆಲೂಗೆಡ್ಡೆ, ಕ್ಯಾರೆಟು, ಹುರುಳಿಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸೊ ಇಷ್ಟೆಲ್ಲ ಹಾಕ್ಬಿಟ್ಟು ಉಪ್ಪು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ಒಗ್ಗರಣೆಯಲ್ಲಿ. ಇದಕ್ಕೆ ನೀರು ಹಾಕ್ಬಿಟ್ರೆ ಬೇಯ್ಕೊಳ್ಳುತ್ತೆ. ಒಂದು ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟರೆ ಚೆನ್ನಾಗಿ ತರಕಾರಿ ಎಲ್ಲ ಬೇಯುತ್ತೆ.
ಉಪ್ಪು ಹಾಕ್ಬಿಟ್ಟು ಬಿಡ್ತಾಯಿದ್ದೀನಿ. ಮಿಕ್ಸ್ ಮಾಡಬೇಕು. ಸೊ ಇದು ಹೈ ಫ್ಲೇಮಲ್ಲೇ ಇಟ್ಬಿಟ್ಟು ಬಿಟ್ಟಿದ್ದೀನಿ, ಚೆನ್ನಾಗಿ ಬೇಯಲಿ ಅಂತೇಳಿ. ಕಾಯಿ ತುರ್ಕೊಂಡಿದ್ದೆ, ಇಷ್ಟು ಕಾಯಿ ನಾನು ಉಪ್ಪಿಟ್ಟಿಗೆ ಹಾಕ್ತಾಯಿಲ್ಲ, ಸ್ವಲ್ಪ ಮಾತ್ರ ಹಾಕ್ತೀನಿ. ಅದನ್ನು ನಾನು ಸೊಪ್ಪಿನ ಸಾರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಹೊಲದಲ್ಲಿ ಸೊಪ್ಪು ಕಿತ್ಕೊಂಬಂದು ಕೊಟ್ಟಿದ್ದರು ನಮಗೆ ಗೊತ್ತಿರೋರು. ಸೊ ಅದು ಅನ್ಗೋಣೆ ಸೊಪ್ಪು ಮತ್ತು ಇದು ಹಣ್ಣೆ ಸೊಪ್ಪು ಮತ್ತು ಕೋಲಣ್ಣೆ ಸೊಪ್ಪು ಅಂತಾರೆ. ಜಾಸ್ತಿ ಕೋಲಣ್ಣೆ ಸೊಪ್ಪೇ ಇತ್ತು. ಸೊ ಚೆನ್ನಾಗಿರುತ್ತೆ ಬಸ್ಸಾರಿಗೆ ಅಂತ ಹೇಳಿ
ಮೀ
ನೋಡಿ ಕಾಯಿ ತುರಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಾಯಿದ್ದೀನಿ. ಮಿಕ್ಕಿದ್ದು ನಾನು ಸಾಂಬಾರಿಗೆ ಇಟ್ಕೊತೀನಿ. ಸೊ ಸಾಂಬಾರು ಮಾಡೋ ರೆಸಿಪಿ ಎಲ್ಲ ತೋರಿಸ್ತಾ ಇಲ್ಲ, ಜಸ್ಟ್ ಅದು ಹೇಳ್ತಾ ಇರೋದಷ್ಟೇ. ಸೊ ಉಪ್ಪಿಟ್ಟಿಗೂ ರವೆ ಕೂಡ, ಅದು ಕೂಡ ವೀಡಿಯೋ ಎಲ್ಲ ಮಾಡಿಲ್ಲ, ಜಸ್ಟು ರವೆ ಎಲ್ಲ ಹಾಕ್ಬಿಟ್ಟು ನೋಡಿ ಅಲ್ಲಿ ಡಬ್ಬದಲ್ಲಿ ತೆಗೆದಿಟ್ಕೊಂಡಿದ್ನಲ್ಲ ಆ ರವೆನೇ ಹಾಕ್ತೀನಿ. ಇದು ಬೆಂದಿದೆ ಆಲ್ರೆಡಿ, ಚೆನ್ನಾಗಿ ಬೆಂದಿದೆ ನೋಡಿ, ಕುದೀತು ಬರ್ತಾ ಇದೆ.
ಎಸ್, ಉಡುಪಿ.
ಸೊ ನೋಡಿ ರವೆ ಹಾಕ್ಬಿಟ್ಟು ಬಿಟ್ಟಿದ್ದೀನಿ ತಿರುಪಿ. ನಾನು ತೆಳ್ಳಗೆ ಮಾಡ್ತಾಯಿದ್ದೀನಿ ರವೆ. ಸೊ ಅವಳಿಗೆ ಜ್ವರ ಬಂದಿತ್ತಲ್ಲ, ಸೊ ತೆಳ್ಳಗೆ ಉಪ್ಪಿಟ್ಟು ಮಾಡಿಕೊಂಡ್ರೆ ಚೆನ್ನಾಗಿ ತಿಂತಾಳೆ. ಹಾಗಾಗಿ ನೋಡಿ ಚೆನ್ನಾಗಿ ರವೆ ನೀರಲ್ಲಿ ಬೇಯಬೇಕು. ಸೊ ಬೆಂದಿದ್ದಾದಮೇಲೆ ತೆಳ್ಳಗೆ ಇದ್ರೂ ಚೆನ್ನಾಗಿರುತ್ತೆ. ಜ್ವರ ಬಂದಾಗ ಈ ಥರ ಮಾಡಿಕೊಟ್ರೆ ಮಕ್ಕಳು ಚೆನ್ನಾಗಿ ತಿಂತಾರೆ. ನೀವು ಕೂಡ ಟ್ರೈ ಮಾಡಿ. ಸೊ ನೀವು ಜ್ವರ ಬಂದಾಗ ಮಕ್ಕಳಿಗೆ ಏನೆಲ್ಲ ಮಾಡಿಕೊಡ್ತೀರಾ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಅಲ್ವಾ, ಸೊ ಹಾಗಾಗಿ ನೋಡಿ ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ, ಚೆನ್ನಾಗಿ ಬೇಯಲಿ ಅಂತೇಳಿ. ಚೆನ್ನಾಗಿ ಕುಕ್ ಆದಷ್ಟು ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಇವಾಗ ಆಗಿದೆ ನೋಡಿ, ಚೆನ್ನಾಗಿ ಆಗಿದೆ. ಒಂದು ಸಲ ಎಲ್ಲ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡ್ಕೊತೀನಿ. ನನ್ನ ಮಗಳಿಗೆ ತಿನ್ಸೋಣ ಅಂತ ಹೇಳಿ ಬೇಗನೆ ಮಾಡಿದ್ದೆ, ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ಮಾಡಿದ್ದೆ. ಸೊ ಅವಳು ತಿನ್ನಬೇಕು ಅಂತಿದ್ಲು, ಹೊಟ್ಟೆ ಹಸ್ವಾಗಿತ್ತೇನೋ, ಸೊ ಹಾಗಾಗಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದ್ರ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಸೊ ಅವಳು ಕೂಡ ಇಷ್ಟಪಟ್ಟು ತಿಂದಳು, ಎಲ್ಲ ಖಾಲಿ ಆಯಿತು.
ನೋಡಿ, ಸೊಪ್ಪು ಅಂತ ಹೇಳಿದ್ನಲ್ಲ, ಇದೇ ಸೊಪ್ಪು ನೋಡಿ. ಚೆನ್ನಾಗಿ ತೊಳೆದುಬಿಟ್ಟು ಒಂದೆರಡರಿಂದ ಮೂರು ಸಲ ತೊಳೆದ್ಬಿಟ್ಟು ಇಟ್ಟಿದ್ದೀನಿ, ಮಣ್ಣಿತ್ತು. ಇದನ್ನು ಬೇಳೆ ಹಾಕಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ತುಳಸಿ ಅದು ಸ್ವಲ್ಪ ಎಲ್ಲ ಇದಾಗ್ಬಿಟ್ಟಿತ್ತು, ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ತಗೊಂಡಿದ್ದೀನಿ. ಈ ಕ್ಲಿಪ್ಪು ನನ್ನ ಮಗಳು ತೆಗೆದಿರೋದು. ಸೊ ಈ ವಿಡಿಯೋ ಇವತ್ತಿನ ವಿಡಿಯೋ ಇಷ್ಟೇ. ಇದೆಲ್ಲ ಕಟ್ ಮಾಡಿ ಬಿಡ್ತೀನಿ, ಆಮೇಲೆ ಯಾವ ಥರ ಚಿಗುರು ಬರುತ್ತೆ ಅಂತ ಹೇಳ್ಬಿಟ್ಟು ಅದು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ಗೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ bye, thank you all of you.